ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು ಹಿಂದೂ ಬೆಳಗಾವಿಯಲ್ಲಿ ಕಲಾಪ ಮೊದಲನೇ ದಿನ ಇವತ್ತು. ಅಂದರೆ ವಿಧಾನಸೌಧದಲ್ಲಿ ಕಲಾಪ ನಡೀತದೆ ಇಂದು. ಮತ್ತು ಹಿಂದೆ ಎಲ್ಲ ಹೇಳ್ತಾ ಇದ್ರಲ್ಲ, ನವಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಯಾವ ಕ್ರಾಂತಿನೂ ಆಗಲಿಲ್ಲ. ಎಲ್ಲ ಕ್ರಾಂತಿಗಳಿಗೂ ಎಲ್ಲ ಬ್ರೇಕ್ ಆಯಿತು. ನಾನು ಹೇಳಿರಲಿಲ್ಲ, ನಾನು ಎಲ್ಲೂ ನಿಮಗೆ ಕ್ರಾಂತಿ ಆಗುತ್ತೆ ಅಂತ ಎಲ್ಲೂ ಹೇಳಿರಲಿಲ್ಲ, ಆಗೋದು ಇಲ್ಲ ಅಂತ ಹೇಳಿದ್ದೆ. ಅಂದರೆ ಗ್ರಹಗತಿಗಳು ಚೆನ್ನಾಗಿಲ್ಲ, ಆದರೆ ಕಂಗ್ ಕಾಂಗ್ರೆಸ್ ಪಕ್ಷ ವಿಭಾಗ ಆಗುತ್ತೆ ಅಂತ ಹೇಳಿದ್ದೆ. ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಕ್ರಾಂತಿನೂ ಇಲ್ಲ, ಏನು ಭ್ರಾಂತಿನೂ ಇಲ್ಲ ಅಂತ ಹೇಳಿದ್ದೆ. ಮತ್ತು ಈಗೇನಾಗಿದೆ ಹಂಗಂದರೆ, ಮತ್ತು ನಮ್ಮ ಹೈಕಮಾಂಡ್ ಅವರು ಕರ್ನಾಟಕದ ಬಗ್ಗೆ ಚರ್ಚೆಗಳು ಮಾಡಿದ್ರಂತೆ. ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡು ಕಂಗ್ರಾ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದ್ರಂತೆ. ಚರ್ಚೆಯಲ್ಲಿ ಏನು ಇನ್ನು ಇದರದ್ದು ವಿಷಯ ಯಾವುದು, ನಾಯಕರ ಬದಲಾವಣೆಗೆ ಮತ್ತು ಡಿ ಕೆ ಶಿವಕುಮಾರ್ಗೆ ಪವರ್ ಪಾಲಿಟಿಕ್ಸ್ ಕೊಡೋಕ್ಕೆ ಯಾರೂ ಇನ್ನೂ ನಿರ್ಧಾರ ತಗೊಂಡಿಲ್ಲ, ಮತ್ತು ಅದು ಕಂಪ್ಲೀಟ್ ಆಗಲಿಲ್ಲ ಹಂಗಂತ ಹೇಳ್ತಾ ಇದ್ದಾರೆ. ಎರಡನೇ ಸತಿ ಮತ್ತು ಮೂರನೇ ಸತಿಗೆ ನಾವೇನಾದ್ರು ಕೂತು ಚರ್ಚೆ ಮಾಡ್ತೀವಿ ಹಿಂಗಂತ ಹೇಳ್ಕೊಂಡಿದ್ದಾರೆ. ಅದು ಬಿಟ್ಟರೆ ಮತ್ತೆ ಏನೂ ನಡೆದಿಲ್ಲ. ಮತ್ತು ಇದರಲ್ಲಿ ಇದ್ರ ಮಧ್ಯೆ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ನಮ್ಮಪ್ಪನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ಇದರಲ್ಲಿ ಪತ್ರಕರ್ತರು ಇದೆಲ್ಲ ಏ ಯಾರು ಮಾತಾಡಬೇಡ್ದು ಅಂತ ಹೇಳವ್ರೆ, ಏನು ನೀವು ಹಿಂಗೆ ಹೇಳ್ತಾ ಇದ್ದೀರಾ ಹಂಗಂದ್ರೆ, ಅದನ್ನೀಗ ಸಿದ್ದರಾಮಯ್ಯನವರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಹೌದು, ನಾನೇ ಹೈಕಮಾಂಡ್ ಹೇಳಿದ್ರೆ ನಾನೇ ಮುಖ್ಯಮಂತ್ರಿ ಐದು ವರ್ಷ ಅಂತ ಅವರು ಹೇಳ್ಕೊಂಡಿದ್ದಾರೆ. ಮತ್ತು ಇವರು ಯಾರೋ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಶಿವಕುಮಾರ ಬೆಂಬಲಿಗರು ಕೂಡ ಇಕ್ಬಾಲ್ ರಾಮನಗರದ ಎಮ್ ಎಲ್ ಎನು ಕೂಡ ಹೇಳ್ಕೊಂಡಿದ್ದಾರೆ, ನಮ್ಮ ನಾಯಕ ಎಂಟು ಜನವರಿ ಎಂಟು ಒಂಬತ್ತಕ್ಕೆ ಏಳು ಎಂಟು ಒಂಬತ್ತಕ್ಕೂ ಏನೋ ಮುಖ್ಯಮಂತ್ರಿ ಆಗ್ತಾರೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಇವರು ಯಾವಾಗ ಇವರು ಈ ಗುದ್ದಾಟ ನಿಲ್ಲುತ್ತೋ ಗೊತ್ತಿಲ್ಲ, ಬರೀ ಇದನ್ನಿಗೆ ಹೇಳ್ಕೊಂಡಿದ್ದಾರೆ. ಮತ್ತು ಈಗ ಏನು ವಿಧಾನಸಭೆ ಅಧಿವೇಶನ ಹದಿನೈದನೇ ತಾರೀಕು ಮುಗೀತದೆ, ಹದಿನೈದರ ಮೇಲೆ ಹದಿನಾರು ಹದಿನೇಳರ ಮೇಲೆ ಇದು ಒಂದು ಚರ್ಚೆಗೆ ಬರುತ್ತೆ ಹಂಗಂತ ಇವರೆಲ್ಲರೂ ಇದನ್ನು ಮಾಡ್ಕೊಂಡಿದ್ದಾರೆ, ಮಾತುಕತೆ ಮಾಡ್ಕೊಂಡವ್ರೆ. ಅದು ಎಷ್ಟು ಸರಿನೋ ಎಷ್ಟು ತಪ್ಪು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ವಿಧಾನಸಭೆಯಲ್ಲಿ ಇವತ್ತು ಕಲಾಪ ಮಾ ಶುರು ಮಾಡಿದರೆ, ಏನು ಕಲಾಪ ಅಂದರೆ ಇದು ಬರೀ ಸಂತಾಪಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಈ ದಿನ. ನಾಳೆಯಿಂದ ಕಲಾಪಗಳು ಶುರುವಾಗುತ್ತೆ. ಮತ್ತು ರೈತರ ಮೆಕ್ಕೆಜೋಳದ ಬಗ್ಗೆ ಬೆಂಬಲ ಬೆಲೆ ಬಗ್ಗೆ ಚರ್ಚೆ ಆಗಬೇಕಾಗಿದೆ, ಮತ್ತು ಕಬ್ಬಿನ ಬೆಳೆಗಾರರ ಬಗ್ಗೆ ಇದಾಗಬೇಕಾಗಿದೆ. ಅದನ್ನೆಲ್ಲ ಹೆಂಗೆ ಹೇಳ್ತಾ ಇದ್ದಾರೆ ಅಂದರೆ, ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಬೇರೆ ಏನಿಲ್ಲ, ಬರೀ ರಾಜಕೀಯ ಮಾಡೋದೊಂದೇ, ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕು ಅಂತ. ಅಲ್ಲ ರೀ, ಸ್ಟೇಟ್ ಗೌರ್ಮೆಂಟಲ್ಲಿ ಬೆಳೆಯೋದು ಸೆಂಟ್ರಲ್ ಗೌರ್ಮೆಂಟ್ ಹೆಂಗೆ ತೀರ್ಮಾನ ಆಗುತ್ತೆ? ಅಲ್ಲ, ತೀರ್ಮಾನ ಮಾಡಿ ಇಷ್ಟನ್ನು ಕೊಡಿ ಹಿಂಗಂತ ಅವ್ರನ್ನ ಕೇಳಿದ್ರೆ ಅವ್ರೇನೋ ಕೊಡಬಹುದು. ಹಾಂ, ಮಾತೆತ್ತರೆ ಅವರು ಅವ್ರ ಮೇಲೆ ಒಂದು ಗೂಬೆ ಕೂರ್ಸೋದು. ಹಿಂದೆ ಎಲ್ಲ ಎಲ್ಲ ನಡೀಲೇ ಇಲ್ಲ, ಯಾವ ಕಾಂಗ್ರೆಸ್ನ ಪ್ರಧಾನಿಗಳನ್ನ ಒಬ್ಬರನ್ನು ಕೇಳಲೇ ಇಲ್ಲ, ಕೇಳಿದ್ದು ನಮ್ಗೆ ಸುದ್ದಿನೇ ಇಲ್ಲಪ್ಪ. ಯಾವ್ದಾದ್ರು ಪತ್ರಿಕೆನೂ ಯಾರು ಕೇಳಿದ್ದೂ ಇಲ್ಲ, ತಮ್ಮ ಅವ್ರವ್ರ ಪಕ್ಷ ಆಗಿದ್ರೂ ಇಲ್ಲ, ಇಲ್ಲ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಯಡಿಯೂರಪ್ಪ ಆಗಲೂ ಕೂಡ ನನಗೆ ಕಾಂಗ್ರೆಸ್ಸಿಂದ ನಂಗೆ ಬಂದಿಲ್ಲ ದುಡ್ಡು ಅಂತ ಎಲ್ಲೂ ಹೇಳ್ಕೊಳ್ಳೇ ಇಲ್ಲ. ಯಾಕೆ ಹಿಂಗೆ ಮಾಡ್ತಾಯಿದ್ದಾರೆ, ಯಾಕೆ ಇದನ್ನೀಗ ಮುಂದುವರ್ಸ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ ಅಂತ ನನಗೆ ಇನ್ನೂ ಅರ್ಥ ಆಗಲಿಲ್ಲ. ಹ್ಞೂ ಮತ್ತು ಇನ್ನೊಂದು ಏನಪ್ಪ ಅಂದರೆ, ಜನರಿಗೆ ಬೇಕಾಗಿರ್ತಕ್ಕಂಥದ್ದು ಮತ್ತು ಜನರಿಗೆ ಆಡಳಿತ ಏನು ಬೇಕು? ನೀರು, ಲೈಟು, ರಸ್ತೆ, ಕುಡಿಯೋಕ್ಕೆ ನೀರು ಬೇಕು, ಮತ್ತು ಗಾಳಿ ಬೆಳಕಿನೀಗ ಸರಿಯಾಗಿ ವ್ಯವಸ್ಥೆ ಮಾಡಬೇಕು ಅನ್ನೋದು ಜನರ ಆಶಯ. ಇದನ್ನು ಬಿಟ್ಟು ಬೇರೆ ಬೇರೆ ಏನೇನೋ ಮಾತಾಡ್ತಾ ಇದ್ದೀರಲ್ಲ ಮಿಸ್ಟರ್ ಸಿದ್ದರಾಮಯ್ಯ ಅವರೇ, ನಿಮಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ಮಾತೆತ್ತರೆ ಏನಾದ್ರು ಒಂದು ವಿಷಯ ಬಂತು ಅಂತಂದರೆ ಯಾರೋ ರಾಜೀನಾಮೆ ಕೊಡಬೇಕಾಗತ್ತೆ, ನಿಮ್ಮ ಮೇಲೆ ಕೆ ಇದಿದೆ, ಎಫ್ ಐ ಆರ್ ಆಗಿದೆಯಲ್ಲ ಮೂಡ ಕೇಸ್ದು, ಹಂಗೆ ಹಿಂಗೆ ಅಂದರೆ, ಹೌದು ಆಗಿದೆ, ಏನೀಗ ನಾನು ಮೇಲ್ಮನವಿಗೆ ಹೋಗ್ತೀನಿ, ಹೋಗಿ ಯಾರು ಬೇಡ ಅಂದರು ನೀವು ರಾಜೀನಾಮೆ ಕೊಡಬೇಕು ಅಂದರೆ ನಾನು ಯಾಕೆ ಕೊಡಬೇಕು? ಕುಮಾರಸ್ವಾಮಿ ಕೇಳ್ರಿ, ಕುಮಾರಸ್ವಾಮಿ ಯಾಕ್ರಿ ಕೊಡ್ತಾರೆ ನಿಮ್ಮ ಕೇಸಿನ ವಿಷಯದಲ್ಲಿ? ನಿಮ್ಗೊಂದು ಸಣ್ಣ ಹುಡುಗನ ಜ್ಞಾನನೂ ಕೂಡ ಇಲ್ವಾ ನಿಮಗೆ ಮುಖ್ಯಮಂತ್ರಿಗಳೇ? ಹಾಂ, ಏನು ಏನು ಹೇಳಬೇಕು ಅಂತಲೇ ಅರ್ಥ ಆಗಲಿಲ್ಲಪ್ಪ. ಕುಮಾರಸ್ವಾಮಿಗೆ ಕುಮಾರಸ್ವಾಮಿನೇ ನಿನಗೆ ಒಬ್ಬರೇನೆ ಕಾಣ್ತಾ ಇರೋದು ಕಣ್ಣಿಗೆ. ಹಿಂದೆ ಎಲ್ಲ ಯಡಿಯೂರಪ್ಪ ಯಡಿಯೂರಪ್ಪ ಅಂತಾಯಿತು. ಆ ಯಪ್ಪ ಹೋಗಿ ಮೂಲೆ ಕೂತ್ಕೊಂಡ್ಮೇಲೆ ಯಡಿಯೂರಪ್ಪನ ಕತೆ ಬಿಟ್ಬಿಟ್ಟೆ. ಈಗ ಯಾರು ಕುಮಾರಸ್ವಾಮಿ ಕಾಣ್ತಾವನಾ? ಯಾಕೆ ವಿಜೇಂದ್ರ ಕಾಣಲ್ವಾ? ವಿಜೇಂದ್ರನಿಗೂ ಹೇಳು ರಾಜೀನಾಮೆ ಕೊಟ್ಬಿಟ್ಟು ಹೋಗಪ್ಪ ಮನೆಗೆ ಹಂಗಂತ, ನೀನೇ ಒಬ್ಬನೇ ಆಳ್ವಿಕೆ ಮಾಡುವಂತೆ. ಅಲ್ಲ, ವಿರೋಧ ಪಕ್ಷ ಇರೋದು ಏನಕ್ಕೆ? ನಿಮ್ಮ ಹಾಗೂ ಹೋಗುಗಳನ್ನೀಗ ತಿದ್ದೋದಕ್ಕೆ. ಮತ್ತು ಯಾವ್ದಾದ್ರು ನೆನಪು ಮಾಡಿದ್ರೆ ಅದನ್ನೀಗ ನಾನು ಸರಿ ತೂಗಿಸ್ಕೊತೀನಿ ಅಂತ ಯಾವತ್ತಾದರೂ ಒಂದಿನ ಹೇಳಿದ್ದೀರಾ ಮಿಸ್ಟರ್ ಸಿದ್ದರಾಮಯ್ಯನವರೇ? ಹಾಂ, ನಿಮ್ಗೆ ಆಲೋಚನೆಯೇ ಇಲ್ಲ. ವಿರೋಧ ಪಕ್ಷದವ್ರು ಏನು ಹೇಳ್ತಾರೆ ಅದನ್ನೀಗ ಇದನ್ನು ಮಾಡಬೇಕು, ಸ್ವೀಕರಿಸ್ಬೇಕು, ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು ಅನ್ನೋದು ಏನೂ ಇಲ್ಲ. ಆ ಪತ್ರಕರ್ತರ ಮೇಲೇ ಹಂಗೆ ಉಯಿಲಾಡಿ ಕುಣ್ದಾಡ್ತೀಯಲ್ಲ ನೀನು. ನಾನು ಬರ್ತೀನಿ ಒಂದಲ್ಲ ಒಂದು ದಿವಸ ನಿನ್ನ ಎದುರಿಗೆ ಬರ್ತೀನಿ, ನಿನಗೆ ನಾನು ಅಲ್ಲೇ ಉತ್ತರ ಹೇಳ್ತೀನಿ, ಬರ್ತೀನಿ. ನಾನು ಒಂಚೂರು ಪತ್ರಿಕೆ ನಂದು ರೆಡಿಯಾಗಲಿ, ಈಗಲೂ ರೆಡಿಯಾಗಿದೆ, ಏನಿಲ್ಲ, ಬರ್ತೀನಿ ಗ್ಯಾರಂಟಿ. ಯಾವತ್ತು ಬಂದು ನಿನಗೆ ಸರಿಯಾದ ಉತ್ತರ ಹೇಳ್ತೀನೋ ಗೊತ್ತಿಲ್ಲ, ಅರ್ಥ ಆಯ್ತಾ? ಇದು ಸರಿಯಾದ ಕ್ರಮ ಅಲ್ಲ.
ಒಳ್ಳೆ ನಡವಳಿಕೆನೂ ಅಲ್ಲ. ನಿಮ್ಮ ನಡವಳಿಕೆ ಹಿಂದೆ ಇತ್ತಲ್ಲ, ಜನತಾದಳದಲ್ಲಿ ಇದ್ದಾಗ ಯಾರು ನಮ್ಮ ಜೆ ಎಚ್ ಪಟೇಲ್ ಜೊತೆಗೆ ಮತ್ತು ಇವ್ರ ಜೊತೆ ಇದ್ದ ಮ ಹೆಗ್ಡೆ ಜೊತೆಗಿದ್ದಂಥ ನಡವಳಿಕೆ ಇಲ್ಲ ಈಗ. ನೀ ಎಲ್ಲ ಏನು ಗೊತ್ತಾ, ಎಲ್ಲ ಇವ್ರನ್ನ ಸೇರಿಬಿಟ್ಟು ಕಾಂಗ್ರೆಸ್ನ ಕದೀಮ್ರನ್ನ, ಆ ಕದೀಮರ ಬುದ್ಧಿನೇ ನಡೀತಾ ಇದೆ. ಹಂಗೆ ಈ ಅವ್ರ ಜೊತೆ ಸೇರ್ಕೊಂಡು ನೀನು ಒಂದು ಕದೀಮ ಅದೇ ನೋಡು. ಹಾಂ, ನಿಂಗೊಂದು ಟೈಮಲ್ಲಿ ಸೋತ್ಬಿಟ್ಟಾಗ ಏನು ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ನಿನಗೆಲ್ಲ. ಪಾರ್ಟಿ ಆಫೀಸಿಂದ ದುಡ್ಡು ಕಳಿಸ್ಕೊಡ್ತಾಯಿದ್ರು, ಅದನ್ನ ಎಲ್ಲ ಮರ್ತೋಗ್ಬಿಟ್ಟಿದೆ. ಜನತಾದಳದ ಆಫೀಸಿಂದ ವಿ ಎಸ್ ಕೃಷ್ಣಯ್ಯರು ನಿಮ್ಮ ಮನೆಗೆ ಸರಕು ಸಾಗಾಣಿಕೆಗೆ ಕಳಿಸಿದ್ರು. ಅದರಲ್ಲಿ ನಾನು ಒಬ್ಬನಿದ್ದೆ ಅದ್ರ ಜೊತೆಯಲ್ಲಿ, ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸಿದ್ರು. ಅವಾಗೆಲ್ಲ ಹಿಂದೆ ಎಲ್ಲ ಈಗ ನನಗೆಲ್ಲ ಯಾವ ಬ್ಯಾಂಕು ಗೀಂಕಲ್ಲೆಲ್ಲ ಎತ್ಕೊಳ್ಳೋಂಗಿರಲಿಲ್ಲ. ಎಲ್ಲ ಕಾರ್ ಮಾಡಿಕೊಂಡು ನಿಮ್ಮ ಮನೆಗೆ ಬಂದು ನಿಮ್ಮ ಮನೆ ಹತ್ರ ಕೊಟ್ಬಿಟ್ಟು ಬಂದಿರೋಂಥದ್ದು ನಮ್ಮ ಪಾರ್ಟಿ ಆಫೀಸು ಜನ. ಹಾಂ, ಅರ್ಥ ಆಯ್ತಾ? ಈ ಥರ ಇದ್ದಂಥ ಕಾಲದಲ್ಲಿ ನೀನು ಅಷ್ಟು ಸೌ ಇದಾಗಿದ್ದವನು ಈಗ ಹಿಂಗಾಗಿದೆಯಲ್ಲ, ಸರಿನಾ ಮಿಸ್ಟರ್ ಸಿದ್ದರಾಮಯ್ಯ? ಇದು ಸರಿಯಾದ ನಡವಳಿಕೆ ಅಲ್ಲ. ನಿನ್ನ ನಡವಳಿಕೆನೀಗ ಬದಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಕೊನೆಗಾಲದಲ್ಲಿ ಇಂಥ ಕೆಟ್ಟ ಹೆಸರು ಹೊತ್ಕೊಂಡು ಹೋಗ್ತಾ ಇದೀಯ ಹಂಗಂದರೆ ನಿನ್ನ ನಲ್ವತ್ತು ವರ್ಷ ಜೀವನದಲ್ಲಿ ಮಾಡಿರ್ತಕ್ಕಂಥ ರಾಜಕೀಯ ಎಲ್ಲ ವ್ಯರ್ಥ ಆಯಿತು, ವ್ಯರ್ಥ ಆಯಿತು. ಇದು ನಾಚಿಕೆನೂ ಆಗಬೇಕು ನಿನಗೆ. ಆ ಕೋರ್ಟಲ್ಲಿ ಏನು ಹೇಳ್ತು ಕೋರ್ಟು, ಈ ಕೋರ್ಟ್ ಹೇಳೈತೆ, ಅದೇನು ಸರಿನಾ ತಪ್ಪಾ, ಮುಂದೆ ನಾನು ಹೌದು ಅದು ಸರಿಪಡಿಸ್ಕೋತೀನಿ, ಅದನ್ನೀಗ ನಾನು ಏನು ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲೇ ಇದ್ದೀಯಾ ನೀನು? ಇಲ್ಲ, ನಾನು ಮೇಲ್ಮನವಿ ಹೋಗಪ್ಪ, ಎಲ್ಲ ಮನವಿಗೂ ಹೋಗು, ಸುಪ್ರೀಂ ಕೋರ್ಟ್. ಆಮೇಲೆ ಇನ್ಯಾವ ಕೋರ್ಟ್ಗೆ ಹೋದೀಯಾ? ಸುಪ್ರೀಂ ಕೋರ್ಟೂ ನಾಳೆ ನಿಂಗೆ ಇದನ್ನೇ ಹೇಳಿದ್ರೆ ಬೇರೆ ಇನ್ಯಾವ ಕೋರ್ಟ್ಗೆ ಹೋಗ್ತೀಯ ಹೇಳಪ್ಪ? ಬೇರೆ ಇನ್ಯಾವ ಕೋರ್ಟ್ ಯಾರು ಇದೆಯಾ? ಹಾಂ, ನಿನ್ನಿಂದ ಪಾಪ ಆ ಯಮ್ಮನ ಹೆಸರನ್ನು ಹಾಳು ಮಾಡಿಬಿಟ್ಟಲ್ಲ, ನಿಮ್ಮ ಹೆಂಗಸರ ಹೆಸರನ್ನು. ಹಾಂ, ನಿನಗೆ ಓದಿದ್ದೀನಿ ಅಂತೀಯ, ಯಾವ ಸೀಮೆ ಲಾಯರಪ್ಪ ನೀನು? ನೀನು ಹೇಳಪ್ಪ, ಲಾಯರ್ ಓದಿದ್ದೀನಿ, ಲಾಯರ್ ಬಗ್ಗೆ ಓದಿದರೆ ಆಗ ದಾಖಲೆ ಹೆಂಗಿದೆ ಅಂತ ಓದ್ಕೊಳ್ಳೋದು ತಿಳ್ಕೊಳ್ಳೋದು ಬೇಡವಾ? ಹಾಂ, ಎಲ್ಲರಿಗೂ ಯಾಮಾರಿಸ್ಬಿಡೋಣ, ನಾನು ಯಾವುದು ಇದು ಇದೆಯಲ್ಲ ಅಧಿಕಾರ ನನ್ನ ಕೈಯಲ್ಲಿ ಬಂದರೆ ನಾವು ಹೆಂಗಾದರೂ ಇದನ್ನು ಸಮಾರಿಸ್ಕೋಬೋದು ಅಂತ ಡಿ ಕೆ ಶಿವಕುಮಾರ್ಗೆ ಇ ಡಿಯಿಂದ ವಜಾ ಮಾಡಿಸ್ತಲ್ಲ ಹಂಗೆ ಇದು ವಜಾ ಮಾಡಿಸ್ಕೊಳ್ಳೋಣ ನಾನು ನೋಡಿದೆ ಏನು, ಅದಾಗಲಿಲ್ಲ. ನೋಡ್ದಾ? ಒಂದಲ್ಲ ಒಂದಿನ ಅವ್ರಿಗೂ ಗುಟ್ಟ ಅವ್ರಿಗೆ ಗೂಟ ಹೊಡಿತದೆ ಅಂತಂತದ್ದು ಇದು ಇದಕ್ಕೆ ಇದೇ ಕಾರಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.